ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನಿಂದ ಉಡುಪಿಗೆ ಹೋಗುವ ಮಾರ್ಗ ಮಧ್ಯೆ ಮುಲ್ಕಿಯಿಂದ ಒಂದು ಫೋನ್ ಕಾಲ್ ಬಂತು. ಅವರು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಥವಾ ಫೇಸ್ಬುಕ್ ಚಾನಲಲ್ಲಿ ನನ್ನ ಆರ್ಟಿಕಲ್ಸ್, ವಾಸ್ತುವಿಗೆ ಸಂಬಂಧಿಸಿದ ಆರ್ಟಿಕಲ್ಸನ್ನು ನೋಡಿ ನಮಗೆ ಫೋನ್ ಕರೆ ಮಾಡ್ತಾರೆ. ಅವರು ಒಂದಿಬ್ಬರ ಹತ್ರ, ಇಂಜಿನಿಯರ್ ಹತ್ರ ವಾಸ್ತು ಪ್ಲ್ಯಾನ್ ಹಾಕಿಸ್ಕೊಂಡಿದ್ದಾರೆ. ಆ ಎರಡು ಪ್ಲ್ಯಾನ್ಗಳು ಸಹ ಅವರಿಗೆ ಸ್ವಲ್ಪ ಗೊಂದಲಮಯವಾಗಿ ನನ್ನ ಮಂಗಳೂರಿನಲ್ಲಿದ್ದಂಥ ಒಂದು ಕಚೇರಿಗೆ ಹೋಗಿ ಭೇಟಿ ಕೊಡಲಿಕ್ಕೆ ಟ್ರೈ ಮಾಡ್ತಾರೆ. ಈಗ ಆಕಸ್ಮಿಕವಾಗಿ ನನ್ನ ಕಚೇರಿ ಮಂಗಳೂರಿನಲ್ಲಿಲ್ಲ, ಹಾಗಾಗಿ ನನ್ನ ನಂಬರ್ಗೆ ಕರೆ ಮಾಡಿ ಕೆಲವೊಂದಿಷ್ಟು ವಾಸ್ತುವಿಗೆ ಸಂಬಂಧಿಸಿದ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ಅವರು ನಮಗೆ ಒಂದು ಮನೆ ಕಟ್ಟಲಿಕ್ಕೆ ಪ್ಲ್ಯಾನ್ ಬೇಕು, ನೀವೇ ಬಂದು ಸ್ಥಳ ನೋಡಿ ಪ್ಲ್ಯಾನ್ ಮಾಡಿಕೊಡ್ತೀರಾ ಅಂತೇಳಿ ಕೇಳ್ತಾರೆ. ಹಾಗೆ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ಪ್ಲ್ಯಾನ್ಗಳಲ್ಲಿ ಸಮಸ್ಯೆ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆ ಅಂಥೇಳಿ ತುಂಬ ಹೊತ್ತು ಒಂದು ಅರ್ಧ ಗಂಟೆಗಳ ಕಾಲ ನನ್ನ ಫೋನ್ ನಂಬರಲ್ಲಿ ಮಾತಾಡ್ತಾರೆ. ಅವರು ನನ್ನ ಆರ್ಟಿಕಲ್ಸನ್ನು ತುಂಬ ಸಮಯಗಳಿಂದ ನೋಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಹಾಗಾಗಿ ಆರ್ಟಿಕಲಲ್ಲಿ ನಾನಂದರೆ ಮಂಗಳೂರಿನಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಅಲ್ಲಿನ ದಿನಪತ್ರಿಕೆಗಳಲ್ಲಿ, ಕೆಲವೊಂದು ದಿನಪತ್ರಿಕೆಗಳಲ್ಲಿ ದಿನನಿತ್ಯ ಆರ್ಟಿಕಲನ್ನು ನಾನು ಬರೀತಾ ಇದ್ದೆ. ತುಂಬ ದಿನಗಳ ಕಾಲ, ತುಂಬ ತಿಂಗಳುಗಳ ಕಾಲ. ಆಗ ಅಲ್ಲಿ ಇದ್ದಂಥ ಒಂದು ಸಂದರ್ಭದಲ್ಲಿ ಜ್ಯೋತಿಷ್ಯ ಮಾಸಪತ್ರಿಕೆಗಳಲ್ಲಿ ಹಾಗೂ ದಿನಪತ್ರಿಕೆಗಳಲ್ಲಿ ಹಾಗೂ ಸಂಜೆ ಪತ್ರಿಕೆಗಳಲ್ಲಿ ಆರ್ಟಿಕಲನ್ನು ಬರೀತಿದ್ದೆ. ಕೆಲವೊಂದು ದಿನಪತ್ರಿಕೆಗಳಲ್ಲಿ ಬೆಳಿಗ್ಗೆ ಟೈಮು ಸಹ ನನ್ನ ಆರ್ಟಿಕಲ್ ಬಂದಿದೆ. ವಿಜಯ ಕರ್ನಾಟಕ, ವಿಜಯವಾಣಿ, ಇನ್ನು ಕೆಲವಾರು ಪತ್ರಿಕೆಗಳಲ್ಲಿ ಬರೆದಿದ್ದಂಥ ಒಂದು ಸಂದರ್ಭದಲ್ಲಿ ಪಬ್ಲಿಷ್ ಆಗಿದ್ದಾವೆ. ಹಾಗಾಗಿ ನನ್ನ ಆರ್ಟಿಕಲನ್ನು ನೋಡಿ ಅವರು ಈ ಥರ ಮನೆ ಕಟ್ಟಬೇಕು ಅಂತ ಇದ್ದೀವಿ, ನಮ್ಮವರೇ ಒಂದಿಬ್ಬರು ಇಂಜಿನಿಯರ್ ಪ್ಲ್ಯಾನೆಲ್ಲ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಹೇಳಿದರು. ನಾನು ಯಾವ ಆಯದಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳಿದಾಗ ಅವರು ಸ್ವಲ್ಪ ಗಲಿಬಿಲಿಯಾದರು. ಅಂದರೆ ಇಂಜಿನಿಯರ್ಗಳಿಗೆ ಆಯ ಗೊತ್ತಿಲ್ಲ. ಅಲ್ಲಿ ನಾನು ಮಂಗಳೂರಿನಲ್ಲಿದ್ದಂಥ ಒಂದು ಸಂದರ್ಭದಲ್ಲಿ ತುಂಬ ಮನೆಗಳಿಗೆಲ್ಲ ಆಯ ಕೊಟ್ಟಿದ್ದೆ. ತುಂಬ ಮನೆಗಳನ್ನು ಕಟ್ಟಿಕೊಂಡು ಆ ಮನೆಯವರಿಗೆಲ್ಲ ಶುಭ ಫಲಗಳು ಪೂರ್ತಿ ನಾನು ಯಾರಿಗೆ ಕೊಟ್ಟಿದ್ನೋ ಅವರಿಗೆಲ್ಲ ರಿಸಲ್ಟ್ಗಳು ಬಂದಿದೆ. ಇಲ್ಲೂ ಸಹ ಈಗಿರ್ತಕ್ಕಂಥ ಚೇಳೂರು ಸುತ್ತಮುತ್ತ, ತುಮಕೂರು, ಬೆಂಗಳೂರು, ಚಿಕ್ಕಬಳ್ಳಾಪುರ ಕೆಲವೊಂದು ಕಡೆ ವಾಸ್ತು ಪ್ಲಾನ್ಗಳನ್ನು ಕೊಟ್ಟಿದ್ದೇನೆ. ಇಲ್ಲೂ ಸಹ ಮನೆಗಳನ್ನು ಕಟ್ಕೊಂಡವ್ರಿಗೆಲ್ಲ ಶುಭ ಫಲಗಳು ಸಿಕ್ಕಿದೆ. ಹಾಗಾಗಿ ಅವರು ಫೋನ್ ಕರೆ ಮಾಡಿ, ಸರ್ ಈ ಥರ ಸಮಸ್ಯೆ ಆಗ್ತಾಯಿದೆ, ನಮಗೆ ಕನ್ಫ್ಯೂಸ್ ಆಗ್ತಾಯಿದೆ, ಮಾರ್ಗದರ್ಶನ ಕೊಡ್ತೀರಾ ಅಂತೇಳಿ ಕೇಳಿದರು. ಆಯಿತು, ನಿಮಗೆ ಪ್ಲ್ಯಾನ್ ಮಾಡಿಕೊಡುವ, ಬಂದು ಬೇಕಾದರೆ ಸ್ಪಾಟು ನೋಡುವ ಅಂಥೇಳಿ ಸಲಹೆಯನ್ನು ತಿಳಿಸಿದ್ದೇನೆ. ಅವರು ಆ್ಯಕ್ಚುಲಿ ಈಗ ಶ್ರಾವಣ ಅಲ್ಲಿ ಅಂದರೆ ಲೇಟಾಗಿ ಪ್ರಾರಂಭ ಆಗ್ತದೆ. ಅಂದರೆ ಹದಿನೈದನೇ ತಾರೀಕಿನ ಆಗಸ್ಟ್ ಹದಿನೈದರ ನಂತರ ಅಲ್ಲಿ ಶ್ರಾವಣ ಸ್ಟಾರ್ಟು. ಅಂಥವರೆಗೂ ಅಲ್ಲಿನ ಒಂದು ಪದ್ಧತಿಯ ಪ್ರಕಾರ ಆಟಿ ಆಷಾಢ ಅಂತೇಳಿ ಕರೀತಾರೆ. ಹಾಗಾಗಿ ಅವರು ಆಗಸ್ಟ್ ಹದಿನೈದರ ನಂತರ ನಿಮಗೆ ಫೋನ್ ಕರೆ ಮಾಡ್ತೀವಿ ಸರ್, ಬಂದು ನಮಗೆ ಪ್ಲ್ಯಾನ್ ಮಾಡಿಕೊಟ್ಟು ಸೂಕ್ತ ಸಲಹೆಯನ್ನು ತಿಳಿಸಿ ಅಂತ ಕೇಳಿದರು. ಆಯಿತು ಅಂತ ಹೇಳಿದೆ. ಅದಲ್ಲದೆ ಮನೆ ಪೂರ್ಣವಾಗುವವರೆಗೂ ನಮಗೆ ಪೂರ್ಣ ಮಾಹಿತಿ ಅಥವಾ ಸಲಹೆಯನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆಯಿತು, ಕೊಡ್ತೇನೆ ಅಂತೇಳಿ ಅವ್ರಿಗೆ ಸಲಹೆ ಕೊಟ್ಟಾದ ಮೇಲೆ ಈ ಮಾತುಕತೆ ಆದ ನಂತರ ಅವ್ರಿಗೆ ತುಂಬ ಖುಷಿಯಾಯಿತು. ಖುಷಿ ಆದ ನಂತರ ಅವರು ಒಂದು ಪ್ರಶ್ನೆಯನ್ನು ಅವರೇ ಕೇಳಿದರು. ಆ್ಯಕ್ಚುಲಿ ನಾನೇ ಶಾಕ್ ಆದೆ. ಸಾರ್, ನಿಮಗೆ ಕಾಣಿಕೆ ಕಳಿಸ್ತೀನಿ ಸರ್, ಅಂದರೆ ಗೂಗಲ್ ಪೇ ಅಥವಾ ಫೋನ್ಪೇನಲ್ಲಿ ಸ್ಕ್ಯಾನರ್ ಕಳಿಸಿ ಸರ್ ಅಂತ ಹೇಳಿದರು. ಆ ಮಾತುಕತೆಯ ಡಿಸ್ಕಷನು ಅವ್ರಿಗೆ ಅಷ್ಟು ಖುಷಿಯಾಗಿ ನಾನು ಕೊಟ್ಟ ಸಲಹೆ ಮಾರ್ಗದರ್ಶನಕ್ಕೆ ಅವರು ಅಂದರೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋದು ನೋಡಿ ಅವರು ಅಷ್ಟೊತ್ತಿನವರೆಗೂ ಮಾತಾಡಿ ಅವ್ರಿಗೆ ಸಂಬಂಧಿಸಿದ ವಿಚಾರಗಳ ಬಗ್ಗೆ ಎಲ್ಲ ಚರ್ಚೆ ತೆಗೆದುಕೊಂಡು ಆದ ನಂತರ ನನ್ನ ಹತ್ರ ಸ್ಕ್ಯಾನರನ್ನು ಕೇಳ್ತಾರೆ. ನಾನು ಅವರ ವಾಟ್ಸಪ್ ನಂಬರ್ಗೆ ನನ್ನ ಸ್ಕ್ಯಾನರನ್ನು ಕಳಿಸಿದ ಮೇಲೆ ಅವರು ಫೋನ್ಪೇನಲ್ಲಿ ನನ್ನ ಅಕೌಂಟ್ಗೆ ಸ್ಕ್ಯಾನರ್ ಮುಖಾಂತರ ಹಣ ಹಾಕ್ತಾರೆ. ಅಂದರೆ ಒಂದು ಮಾತಾಡ್ತಕ್ಕಂಥ ಮಾತು ಅವ್ರಿಗಿಷ್ಟ ಆದರೆ, ಆ ಮಾತು ಸರಿಯಾಗಿದ್ದರೆ, ಹಾಗಾಗಿ ಅವರು ಆ ಮಾತಿಗೆ ಬೆಲೆ ಕೊಟ್ಟು ಅವರೇ ಸಹ ಕೇಳಿದ್ದು, ಮತ್ತು ನನ್ನ ಅಕೌಂಟ್ಗೆ ಅದು ಹಣ ಬಂತು. ಹಾಗಾಗಿ ಈಗ ಅವರು ಕರೆ ಮಾಡಿದ ಸಂದರ್ಭದಲ್ಲಿ ನಾನು ಮುಲ್ಕಿ ಹತ್ರ ಹೋಗಿ ಅವರ ಸೈಟನ್ನು ನೋಡಿ ಸೂಕ್ತ ಮಾರ್ಗದರ್ಶನ ಮತ್ತು ಪ್ಲ್ಯಾನ್ ಮಾಡಿಕೊಡುವನು ಇದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.